ನಮಸ್ಕಾರ ಸ್ನೇಹಿತರೆ, JDS ಅಭ್ಯರ್ಥಿಯಾಗಿರುವಂಥ ಪ್ರಜ್ವಲ್ ರೇವಣ್ಣ ಅವರಿಗೆ ಹಾಸನದಲ್ಲಿ ಸಂಕಷ್ಟ ಬಂದೊದಗುವ ಲಕ್ಷಣಗಳು ಕಾಣುತ್ತಿವೆ. ಏಕೆಂದರೆ JDS ಈ ಹಾಸನ ಭಾಗದಲ್ಲಿ JDS ಮತ್ತು BJP ಪ್ರಬಲವಾದಂಥ ಪಕ್ಷಗಳು. ಇಲ್ಲಿ ಕಾಂಗ್ರೆಸ್ ಮೂರನೇ ಪ್ಲೇಸ್ನಲ್ಲಿ ಅಥವಾ ಮೂರನೇ ಸ್ಥಾನದಲ್ಲಿ ಬರುತ್ತದೆ. ಈ ಹಿಂದೆ ಸ್ವರೂಪ್ ಮತ್ತು ಪ್ರೀತಮ್ ಗೌಡ ಅವರ ಮಧ್ಯೆ ಸಾಕಷ್ಟು ಪೈಪೋಟಿ ಏರ್ಪಟ್ಟು ಇಲ್ಲಿ ಸ್ವರೂಪ್ ಅವರು ಜಯಗಳಿಸಿ MLA ಆಗಿದ್ದರು. ಆದರೆ ಸ್ನೇಹಿತರೆ, ಇಲ್ಲಿ BJPಯ ಪ್ರಬಲ ಮುಖಂಡರಾಗಿರುವಂಥವರು ಪ್ರೀತಮ್ ಗೌಡ ಅವರು. ಸ್ನೇಹಿತರೆ, ಪ್ರೀತಮ್ ಗೌಡ ಅವರು ಇಲ್ಲಿ ಎಲ್ಲಿಯೂ ಸಹ ಪ್ರಜ್ವಲ್ ರೇವಣ್ಣ ಅವರ ಹೆಸರನ್ನು ಬಳಕೆ ಮಾಡುತ್ತಿಲ್ಲ. ಕೇವಲ ಮೈತ್ರಿಕೂಟದ ಅಭ್ಯರ್ಥಿ ಎಂದು ಹೆಸರನ್ನು ಬಳಕೆ ಮಾಡುತ್ತಿದ್ದಾರೆ. BJPಯಲ್ಲಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ನಿರ್ವಹಣೆ ಮಾಡುತ್ತಿರುವಂತಹ ಪ್ರೀತಮ್ ಗೌಡ ಅವರು ಈಗ ಪ್ರಸ್ತುತ ಚಾಮರಾಜನಗರ ಮತ್ತು ಮೈಸೂರು ಭಾಗಗಳಲ್ಲಿ ಪ್ರಚಾರಕ್ಕೆಂದು ಹೋಗಿದ್ದಾರೆ ಅಥವಾ ಅಲ್ಲಿಯೇ ಅವರು ಪ್ರಚಾರದ ಠಿಕಾಣಿಯನ್ನು ಹೂಡಿದ್ದಾರೆ. ಸ್ನೇಹಿತರೆ, ಇಂತಹ ಒಂದು ಸಂದರ್ಭದಲ್ಲಿ ಇವರು ಅಗತ್ಯವಾಗಿ ಹಾಸನ ಭಾಗದಲ್ಲಿ ಪ್ರಚಾರ ಮಾಡುವಂತಹ ಅಗತ್ಯತೆ ಇತ್ತು. ಆದರೆ ಇದನ್ನು ಅವರು ಮಾಡುತ್ತಿಲ್ಲ. ಈ ಕೆಲವೊಂದು ಮಾಹಿತಿಗಳು ಲಭ್ಯವಾಗುತ್ತಿರುವ ಪ್ರಕಾರ BJPಯ ಕಾರ್ಯಕರ್ತರುಗಳು ಇಲ್ಲಿ ಕಾಂಗ್ರೆಸ್ಗೆ ಬೆಂಬಲ ನೀಡುತ್ತಿದ್ದಾರೆ ಎನ್ನುವ ಒಂದಷ್ಟು ಮಾಹಿತಿಗಳು ಲಭ್ಯವಾಗುತ್ತಿವೆ. ಸ್ನೇಹಿತರೆ, ಇವರು ಯಾರು ಸಹ JDS ಪರವಾಗಿ ಪ್ರಚಾರ ಮಾಡುತ್ತಿಲ್ಲ ಎನ್ನುವ ಮಾಹಿತಿಗಳು ಲಭ್ಯವಾಗುತ್ತಿವೆ. ಹೇಳಿ ಕೇಳಿ ಹಾಸನ JDS ಮತ್ತು BJP ನಡುವಿನ ಪ್ರಬಲ ಅಖಾಡದ ಕೇಂದ್ರವಾಗಿದೆ ಅಥವಾ ಈ ಒಂದು ಕಾಳಗದ ಕೇಂದ್ರವಾಗಿದೆ. ಈ ಚುನಾವಣೆಯಲ್ಲಿ ಪ್ರೀತಮ್ ಗೌಡ ಅವರು ಸೋಲಿಸಿದ ಸ್ವರೂಪ್ ಅವರ ಮೇಲಿನ ದ್ವೇಷಕ್ಕಿಂತ ಇಲ್ಲಿ ಕುಮಾರಸ್ವಾಮಿಯವರ ಕುಟುಂಬದ ಮೇಲೆ ಪ್ರೀತಮ್ ಗೌಡ ಅವರಿಗೆ ಸಾಕಷ್ಟು ಬೇಸರ ಮತ್ತು ದ್ವೇಷವಿದೆ ಎಂದು ಹೇಳಬಹುದು. ಈ ವಿಷಯವನ್ನು ಕುರಿತು ಪ್ರೀತಮ್ ಗೌಡ ಅವರು ಕೊಟ್ಟಿರುವಂಥ ಹೇಳಿಕೆಗಳು ಪುಷ್ಟೀಕರಿಸುವಂತಿದೆ. ಏಕೆಂದರೆ ಪ್ರೀತಮ್ ಗೌಡ ಅವರ ಹೇಳಿಕೆ ಆ ರೀತಿಯಾಗಿದೆ. ಪ್ರೀತಮ್ ಗೌಡ ಅವರು ಕೊಟ್ಟಿರುವಂಥ ಹೇಳಿಕೆ ಏನೆಂದರೆ, ನಮ್ಮ ಮುಖವನ್ನು ನೋಡಿ ಯಾರು ಓಟನ್ನು ಹಾಕುವುದಿಲ್ಲ ಎಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ನಮ್ಮ ಮನೆಯಲ್ಲಿ ಮೋದಿಯವರಿಗೆ ಓಟ್ ಹಾಕ್ತಾರೆ ಹೊರತು ಇಲ್ಲಿ ಅಭ್ಯರ್ಥಿ ನೋಡಿ ಓಟ್ ಹಾಕಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿಯ BJPಯ ಕಾರ್ಯಕರ್ತರು ಏನಾದರೂ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ದೇ ಆದಲ್ಲಿ ಇಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸಾಕಷ್ಟು ಸಂಕಷ್ಟ ಬಂದೊದಗುವುದಂತೂ ಸತ್ಯ. ಸ್ನೇಹಿತರೆ, ಈ ವಿಷಯ ಕುರಿತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.